ಪ್ರಿಯ ವೀಕ್ಷಕರೇ, ನ್ಯೂಸ್ ಹಬ್ಗೆ ಸ್ವಾಗತ. ದಿನಾಂಕ ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರ ಬೆಳಗಿನ ಜಾವ ಮೂರು ಗಂಟೆಯ ಸಮಯದಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಶಮಿತಾ ಎಂಬ ಒಂಬತ್ತನೇ ತರಗತಿ ವಿದ್ಯಾರ್ಥಿನಿ ಆತ್ಮಹತ್ಯೆಗೆ ಶರಣು. ಆತ್ಮಹತ್ಯೆಯೋ ಕೊಲೆಯೋ ಎಂಬ ಶಂಕೆ ವ್ಯಕ್ತಪಡಿಸಿದ ಪೋಷಕರು. ಕೊಪ್ಪ ಠಾಣೆಯಲ್ಲಿ ಪ್ರಕರಣ ದಾಖಲು. ಗೊಂದಲಗೂಡಾದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ. ಹಿಂದೆ ನಡೆದ ಘಟನೆಗೆ ನ್ಯಾಯ ಸಿಕ್ಕಿಲ್ಲ ಸ್ಥಳೀಯರ ವಾದ. ಇದರ ಬೆನ್ನಲ್ಲೇ ಇನ್ನೊಂದು ಪ್ರಕರಣ. ಜವಾಬ್ದಾರಿಯೇ ಇಲ್ಲದ ಸಿಬ್ಬಂದಿ, ಕಾಲ್ಕಿತ್ತ ವಾರ್ಡನ್. ವಿಷಾದ ವ್ಯಕ್ತಪಡಿಸಿದ ಶೃಂಗೇರಿ ಕ್ಷೇತ್ರದ ಮಾಜಿ ಶಾಸಕ ಶ್ರೀ ಡಿ ಎನ್ ಜೀವರಾಜ್ ಹಾಗೂ ವಕೀಲರು ಹಾಗೂ ಕಾಂಗ್ರೆಸ್ ವಕ್ತಾರರು ಆಗಿರುವ ಶ್ರೀ ಸುಧೀರ್ ಕುಮಾರ್ ಮೂರಳ್ಳಿ. ಆದಷ್ಟು ಬೇಗ ಪ್ರಕರಣವನ್ನು ಭೇದಿಸಿ ನ್ಯಾಯ ದೊರಕಿಸಿ ಕೊಡುವಂತೆ ಪೋಷಕರ ಹಾಗೂ ಸ್ಥಳೀಯರ ಮನವಿ. ನ್ಯೂಸ್ ಹಬ್, ಕೊಪ್ಪ, ಚಿಕ್ಕಮಗಳೂರು.
ಮಾಡಿದ್ದು ಏನು ಅಂತ ಬೇಕು. ನಮ್ಮ ಮಗು ಹಂಗೆ ಮಾಡ್ಕೊಳ್ಳೋ ಮಗು ಅಲ್ಲ ಅದು. ಯಾರೋ ಏನೋ ಮಾಡಿ ಅನ್ಯಾಯ ಮಾಡಿದ್ದಾರೆ. ಇದು ಇದು ನಾವು ಪಾಪದ ಮಕ್ಕಳು ಕಷ್ಟ ಬಿಟ್ಟು ಪಾಪ ಸಾಕಿ ನೋಡೋಕೆ ಯಾರೋ ಮನೆ ಕೂಲಿನಲ್ಲಿ ಮಾಡಿ ಸಾಕಿ ಹೇಳ. ಆ ವಾರ್ಡನ್ ಕರೀರಿ, ಅವ್ನು ಕರ್ದು ಕೇಳಿ ಏನು ಅಂತಂತ, ಎಷ್ಟೊತ್ತಿಗಾಗಿದೆ ಅಂತ ಕೇಳಿ ಅವನ್ನ. ಮೂರು ಗಂಟೆಗೆ ಅಂತಾರಪ್ಪ ಯಾರೋ, ನಮಗೆ ಗೊತ್ತಿಲ್ಲ. ನಿನ್ನೆ ಅವ್ನು ಸತ್ಯ ಇಷ್ಟು ತನಕ ನಮ್ಗೆ ಹೇಳೋಕ್ಕೆ. ಯಾರೋ ಬೆಳಗ್ಗೆ ಯಾವಾಗ ಆರು ಗಂಟೆಗೇನೋ ಫೋನ್ ಮಾಡಿದಾನಂತೆ, ಅಷ್ಟು ತನಕ ಗೊತ್ತಿಲ್ಲ. ಅವಳ ಹತ್ರ ಮೊಬೈಲ್ ಕೊಡಲಿಲ್ಲ. ಹಾಂ, ನಾವು ನಾವು ಅದು ನಮ್ಮದು ತೀರ್ಥಹಳ್ಳಿ, ನಮಗೆ ಗೊತ್ತಿಲ್ಲ. ಇದು ಇವ್ರು ಫೋನ್ ಮಾಡಿದ ಮೇಲೆ ನಾವು ಬಂದು ಹಾಂ
ಮತ್ತೆ ಅವ್ರಿಗೆ ಕಾಲ್ ಮಾಡಲಿಲ್ಲ.
ಒಂದು
ಇವತ್ತು ಬೆಳಿಗ್ಗೆ ಸೀರಿಯಸ್ ಅಂತ ಬಂದಿದ್ದಾರೆ. ಮೂರು ಗಂಟೆಗೆ ಆಗಿದ್ದು ಅಂತ ಹೇಳ್ತಾರೆ ನಮ್ಮ ಹತ್ರ.
ಒಂಬತ್ತು ಈ ಸಲ. ಹೌದು.
ನಾನು ಆ ಹುಡುಗಿದು ಅಜ್ಜಿ ಆಗ್ತೀನಿ. ನಮಗೇನಂದರೆ ನಮಗೆ ಬೆಳಗ್ಗೆ ಆರು ಗಂಟೆಗೆ ವಿಷಯ ಗೊತ್ತಾಯಿತು, ಸೀರಿಯಸ್ ಅಂತ ಹೇಳಿದ್ರು. ಆದರೆ ಇಲ್ಲಿ ಬಂದು ನೋಡಬೇಕಾದ್ರೆ ಈ ಥರ ಸಮಸ್ಯೆ ಆಗಿತ್ತು. ಇಲ್ಲಿ ಸ್ಟಾಫ್ನವ್ರು ಒಬ್ಬರೂ ಇರಲಿಲ್ಲ. ನಾವು ಏನು ಬಂದಿದ್ದೀವಿ, ಫ್ಯಾಮಿಲಿ ಬಂದಿದ್ದೀವಿ, ಅಷ್ಟು ಮಾತ್ರ ಇದ್ದೀವಿ. ಒಂದು ಟೀಚರ್ ಆಗಲಿ, ಒಂದು ಬ ಪ್ರಿನ್ಸಿಪಾಲ್ ಆಗಲಿ, ಯಾರ್ಯಾರು ನಮ್ಮನ್ನು ಇಲ್ಲಿ ಮಾತಾಡ್ಸೋಕ್ಕೆ ಬರಲಿಲ್ಲ, ನೋಡೋಕ್ಕೂ ಬರಲಿಲ್ಲ. ಮೇನಾಗಿ ಇವ್ರು ಹೇಳ್ತಾರೆ ಹನ್ನೆರಡು ಗಂಟೆಗೆ ಯಾವುದೋ ಹೆಣ್ಮಕ್ಳು ನೋಡಿದ್ದಾವೆ ಅಂತೇಳಿ. ಹೆಚ್ಚು ಹೇಳ್ಬೇಕಂದ್ರೆ ಅವ್ರ ಶೌಚಾಲಯದಲ್ಲಿ ನೀರಿನ ವ್ಯವಸ್ಥೆ ಇಲ್ಲ. ಮೇಯ್ನಾಗಿ ನೀರಿನ ವ್ಯವಸ್ಥೆ ಇಲ್ಲ. ಹೆಣ್ಮಕ್ಳ ಹಾಸ್ಟ್ಲ್ ಅಂತಾರೆ, ಹೆಣ್ಮಕ್ಳ ಹಾಸ್ಟ್ಲಲ್ಲಿ ನೀರಿನ ವ್ಯವಸ್ಥೆನೂ ಇಲ್ಲ. ಅಲ್ಲಿ ಹನ್ನೆರಡು ಗಂಟೆಗೆ ಇವಳು ಅಲ್ಲಿ ಹಂಗಾಗಿದ್ದಾಳಂತ ಬೇರೆ ಹೆಣ್ಮಕ್ಳು ಬಂದು ಹೇಳಿದ ಕೂಡಲೇ ಇವರು ವಾರ್ಡನು ಒಂದೇ ಪೋಷಕರಿಗೆ ತಿಳಿಸ್ಬೇಕು, ಇಲ್ಲಾಂದರೆ ಟೇಷನಿಗೆ ತಿಳಿಸ್ಬೇಕು. ಮೂರು ಗಂಟೆವರೆಗೆ ಇವ್ರು ಯಾಕೆ ಟೈಮ್ ತೊಗೊಂಡ್ರು, ಟೈಮ್ ಯಾಕೆ ತೊಗೊಂಡ್ರು? ನಮ್ಗೆ ಗಾಬರಿ ಆಗುತ್ತೆ ಅಂತಾರೆ. ಏನು ಗಾಬರಿ? ನಾವು ಅದಕ್ಕಿಂತ ಹೆಚ್ಚಿನ ಗಾಬರಿಲಿ ಇದ್ದೀವಲ್ಲ ಈಗ. ಹೋದ ವರ್ಷವೂ ಹಿಂಗಿದ್ದೆ ಒಂದು ಆಯಿತು, ಅದನ್ನು ಮುಚ್ಚಾಕಿದ್ರು. ಹಾಂ, ಈಗಲೂ ಹಿಂಗಾಗಿದೆ. ನಮಗೆ ನ್ಯಾಯ ಬೇಕು, ಇಲ್ಲಾಂದರೆ ಈ ಶಾಲೆಗೆ ನಾವು ಮುಚ್ಚಕ್ಕೆ ರೆಡಿ ಮಾಡ್ತಾ ಇದ್ದೀವಿ ಅಷ್ಟೇ. ಬಡವರ ಹೆಣ್ಮಕ್ಳಿಗೆ ಇಲ್ಲಿ ಹೆಲ್ಪ್ ಇಲ್ಲ ಅಂದ್ರೆ ಮೇಲೆ ಒಳ್ಳೆ ಥರದಲ್ಲಿ ನೋಡಲ್ಲ ಅಂದರೆ ಇವ್ರು ಬೇಜವಾಬ್ದಾರಿಯಿಂದನೇ ಹೋಗಿರೋದು. ವಾರ್ಡನ್ ಬೇಜವಾಬ್ದಾರಿ, ಟೀಚರ್ಗಳು ಬೇಜವಾಬ್ದಾರಿ, ಅಥವಾ ಪ್ರಿನ್ಸಿಪಾಲ್ ಯಾರೋ ಒಬ್ಬರು ಪ್ರಿನ್ಸಿಪಾಲಿಗೆ ನಾವು ಕಣ್ಣಲ್ಲೇ ನೋಡಲಿಲ್ಲ. ಬಂದು ನೋಡ್ಬೋದಿತ್ತಲ್ಲ ಹಿಂಗಾಗಿದೆ ಅಂತ. ಅವ್ರ ಮನೇಲಿ ಹಿಂಗಾಗಿದ್ರೆ ಅವ್ರು ಈಗ ಇಷ್ಟು ಇಷ್ಟೊತ್ತಿಗೆ ಸುಮ್ಮನೆ ಇರ್ತಿದ್ರಾ? ಅವ್ರ ಫ್ಯಾಮಿಲಿ ಒಬ್ರಿಗೆ ಯಾರಿಗೆ ಹಿಂಗಾಗಿದ್ರೆ ನಮ್ಮ ನೋವು ನನಗೆ ಹೋದ ಸರಿ ಆಗಿದ್ದಕ್ಕೆ ನ್ಯಾಯ ಕೊಡ್ಸೋಕ್ಕಾಗಲಿಲ್ಲ ಇಲ್ಲಿ. ಅಂಥದ್ರಲ್ಲಿ ಈಗ ಮತ್ತೆ ಪದೇ ಪದೇ ಈ ಥರ ಆಗ್ತಿದೆ ಅಂದರೆ ಇಲ್ಲಿನ ವ್ಯವಸ್ಥೆ ಏನಾಗಿದೆ? ವ್ಯವಸ್ಥೆ ಕರೆಕ್ಟಾಗಿ ಆಗಬೇಕು. ಇದಕ್ಕೆ ನಮಗೆ ನ್ಯಾಯ ಬೇಕೇ ಬೇಕು. ನಾವು ನ್ಯಾಯದ ಪರ ನಾವು ಏನು ಬೇಕಾದ್ರೂ ಹೋರಾಡಲಿಕ್ಕೂ ನಾವು ರೆಡಿ ಇದ್ದೀವಿ ಅಷ್ಟೇ.
ಈ ಕೃತ್ಯ ಹೇಗೆ ನಡೀತು ಮೇಡಮ್?
ಅದು ರಾತ್ರಿ ಒಂದು ಹನ್ನೆರಡು ಗಂಟೆ ಸುಮಾರಿಗೆ ಮಕ್ಕಳು ನೋಡಿದ್ದಾರೆ. ನೋಡಿದವರು ಆಗಲೇ ಅವರು ಗಾಬರಿ ಬಿದ್ದಿದ್ದಾರೆ. ಗಾಬರಿ ಬಿದ್ದು ಆಗಲೇ ಹೇಳಿಲ್ಲ. ಮೂರು ಗಂಟೆ ಹಾಗೆ ವಸುಮತಿ ಅವರು ಸೆಕ್ಯೂರಿಟಿ ಅವರು ಇಲ್ಲೇ ಇರ್ತಾರೆ, ಅವ್ರಿಗೆ ಬಂದು ಮಾಹಿತಿ ಹೇಳಿದ್ದಾರೆ. ಅವ್ರು ಹೇಳ್ತಿದ್ದಂಗೆ ನಮಗೆ ಕಾಲ್ ಮಾಡಿದ್ರು. ಹಾಗಾಗಿ ನಾವು ತಕ್ಷಣ ಫಸ್ಟು ಇವರಿಗೆ ಎಸ್ ಐ ಮೇಡಮ್ಗೆ ಅವರಿಗೆಲ್ಲ ಮಾಹಿತಿ ತಿಳಿಸಿದ್ದೀವಿ ಸರ್.
ನಿಮಗೆ ರಾತ್ರಿ ಎಷ್ಟೊತ್ತಿಗೆ ಗೊತ್ತಾಗ್ತಿದ್ದು?
ಮೂರು ಕಾಲು.
ಮೂರು ಕಾಲು. ಅದರೊಟ್ಟಿಗೆ ಅವ್ರ ಪಕ್ಕದಲ್ಲಿ ಮ- ಮಲಗಿದ ಮಕ್ಕಳಿಗೆ ಗೊತ್ತಾಗಿಲ್ವಾ ಈ ವಿಷಯ?
ಅವರು ಮ ಪಕ್ಕದಲ್ಲಿ ಮಲಗಿದ್ದ ಆ ರೂಮವರಿಗೆ ಗೊತ್ತಾಗಿದೆ ಸರ್ ಅದು.
ಹಾಂ, ಅವಳು ಶಾಲೆಯ ಆ, ಶಾಲಾ ಕ್ಲಾಸ್ಮೇಟ್ ಇದ್ದಾಳಲ್ಲ, ಅವಳು ಎಲ್ಲಿದ್ದಾಳೆ ಈಗ?
ಎಲ್ಲರೂ ಇಲ್ಲೇ ಕೆಳಗಡೆ ಇದ್ದಾರೆ ಈಗ.
ಅವ್ರಿಗೂ ಕರೆಸಿ ಆಯ್ತಾ, ಅವ್ರ ಸ್ಟೇಟ್ಮೆಂಟ್ ಒಂದು ಕೊಡಿಸಿ ಆಯ್ತು.
ಹಾಂ, ಓಕೆ ಸರ್, ಓಕೆ.
ಓಕೆ. ಇದ್ರ ಬಗ್ಗೆ, ವಿಚಾರದ ಬಗ್ಗೆ ತಾವು ಏನು ಅನಿಸಿದೆ ಸರ್ ನಿಮಗೆ?
ನನಗೆ ಅತ್ಯಂತ ವಿಷಾದದ ಘಟನೆ ಇದು. ಮನಸ್ಸುಗೆ ಭಾಳ ನೋವಾಗಿದೆ. ಇದು ಮೊದಲನೇ ಘಟನೆ ಅಲ್ಲ, ಇದು ಎರಡನೇ ಬಾರಿ ನಡೀತಾ ಇರುವಂಥ ಘಟನೆ. ಮೊದಲನೇ ಬಾರಿ ಘಟನೆ ಆದಾಗಲೇ ಎಚ್ಚೆತ್ಕೋಬೇಕಾಗಿತ್ತು ಮತ್ತು ಸೇಮ್ ರಾಡಿಗೆ ಅದೇ ಜಾಗಕ್ಕೆ ಮತ್ತೊಮ್ಮೆ ನೇಣು ಹಾಕ್ಕೊಂಡಿದ್ದಾರೆ ಅಂತ ಹೇಳಂದರೆ ಅಲ್ಲ ಮೇಲ್ಗಡೆ ಇರೋ ಆ ರಾಡ್ಗಳ ಅವಶ್ಯಕತೆ ಇರಲಿಲ್ಲ. ಒಂದು ಅನುಭವ ಆದಾಗ ಅದನ್ನು ಕತ್ತರಿಸಿ ತೆಗಿಬೇಕಾಗಿತ್ತು. ಅದಕ್ಕಿಂತ ಮುಖ್ಯವಾಗಿ ಒಂದು ಹೆಣ್ಣು ಮಕ್ಕಳ ಹಾಸ್ಟೆಲ್ ಇದು. ಹೆಣ್ಣು ಮಕ್ಕಳ ಹಾಸ್ಟೆಲ್ಲಿಗೆ ವಾರ್ಡನ್ ಇಲ್ಲ, ರೊಟೇಷನ್ನಲ್ಲಿ ಮೇಸ್ಟ್ರುಗಳನ್ನು ವಾರ್ಡನ್ ಮಾಡ್ತಾರೆ ಅಂತ ಹೇಳಂದರೆ ಇದು ಸಂಪೂರ್ಣವಾಗಿ ಆಡಳಿತದ ವೈಫಲ್ಯ ಮತ್ತು ಈ ಜವಾಬ್ದಾರಿಯನ್ನು ಶಾಸಕರು ಹೊರಬೇಕಾಗ್ತದೆ ಅಂಥೇಳಿ ನಾನು ಅನ್ಕೊಂತೇನೆ. ಯಾಕಂದರೆ ಹೆಣ್ಣುಮಕ್ಕಳ ಹಾಸ್ಟೆಲ್ಲಿಗೆ ವಾರ್ಡನ್ ಕೊಡದೇ ಇರುವಂಥದ್ದು ಭಾಳ ಆಶ್ಚರ್ಯ ಸಂಗತಿ ಇದೆ ಅದು. ಮತ್ತು ಒಳಗಡೆ ನೋಡ್ತಾ ಇದ್ದೀರಿ ಹಾಸ್ಟೆಲ್ನ ವ್ಯವಸ್ಥೆ ಎಲ್ಲ ಹೇಗಿದೆ ಅಂಥೇಳಿ. ಇದಕ್ಕೆ ಬಹುಶಃ ನಾವು ಮುಗಿದ ಮೇಲೆ ಪೇಂಟೇ ಆಗಿಲ್ಲ. ಈ ಬೇಜವಾಬ್ದಾರಿ ವರ್ತನೆಗಳಿಂದನೇ ಈ ಥರದ ಎರಡನೇ ಸಾವಾಗಿದೆ. ಅವರ ಮನೆಯವರಿಗೆ ವಯಸ್ಸಿಗೆ ಬಂದಿರೋ ಮಗಳು ಈ ಥರ ಆತ್ಮಹತ್ಯೆ ಮಾಡ್ಕೊಂಡ್ರೆ ಆ ದುಃಖವನ್ನು ಬರ್.
ಆ, ಕೊಪ್ಪ ತಾಲೂಕಿನ ಮೊರಾರ್ಜಿ ಶಾಲೆಯಲ್ಲಿ, ವ- ವಸತಿ ಶಾಲೆಯಲ್ಲಿ ಆ, ನಿನ್ನೆ ದಿನ ಆ, ಒಬ್ಬಳು ಹೆಣ್ಮಗಳು, ಒಂಬತ್ತನೇ ತರಗತಿಯಲ್ಲಿ ಓದ್ತಕ್ಕಂಥ ಒಬ್ಬ ಪ್ರತಿಭಾನ್ವಿತ ಹೆಣ್ಮಗಳು ಆ, ಅಸಹಜವಾಗಿ ಆತ್ಮಹತ್ಯೆಯನ್ನು ಮಾಡಿಕೊಂಡು ಸಾವನ್ನಪ್ಪಿದ್ದಾಳೆ. ಸೊ ನಾವು ಊರಿನವರು ಎಲ್ಲರೂ ಇಲ್ಲಿ ಬಂದಿದ್ದಾರೆ. ಪ್ರಮುಖವಾಗಿ ಯಾವ ಕಾರಣಕ್ಕಾಗಿ ಆಕೆಯ ಸಾವು ಸಂಭವಿಸಿದೆ ಅನ್ನೋದು ಸಂಪೂರ್ಣ ತನಿಖೆಯಿಂದ ಗೊತ್ತಾಗಬೇಕು. ಈಗಾಗಲೇ ಜಿಲ್ಲಾ ಮಕ್ಕಳ ಹಕ್ಕು ಸಮಿತಿಯವ್ರನ್ನ ಸ್ಥಳಕ್ಕೆ ಬರಲಿಕ್ಕೆ ಎಲ್ಲರೂ ಜನ ಆಗ್ರಹಿಸಿದ್ದಾರೆ, ಅವ್ರು ಬರ್ತಾರೆ. ಇಲ್ಲಿ ಸ್ಪಷ್ಟವಾಗಿ ತಿಳ್ಕೊಳ್ಬೇಕಾಗಿದ್ದು ಏನಂದರೆ, ಕಳೆದ ವರ್ಷಗಳ ಹಿಂದೆ ಯಾವ ಜಾಗದಲ್ಲಿ ಒಬ್ಬಳು ಹೆಣ್ಮಗಳು ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ಲು, ಅದೇ ಜಾಗದಲ್ಲಿ ಅದೇ ಮಾದರಿಯಲ್ಲಿ ಹೆಣ್ಮಗಳು ಆತ್ಮಹತ್ಯೆ ಮಾಡ್ಕೊಂಡಿರೋದು ನಮಗೆಲ್ಲ ಸ್ವಲ್ಪ ಆತಂಕವನ್ನು ಉಂಟು ಮಾಡಿದೆ. ಆದ್ದರಿಂದ ಇದಕ್ಕೆ ಸಮಗ್ರ ತನಿಖೆಯನ್ನು ಆಗಬೇಕು. ಮತ್ತು ಈಗ ಬಂದಿರೋ ಮಾಹಿತಿಯಂತೆ ಆಕೆ ಬರೆದಿದ್ದಾಳೆ ಅನ್ನುವಂಥ ಒಂದು ಪತ್ರವನ್ನು ಪೊಲೀಸ್ನವರು ತನಿಖೆಯನ್ನು ಏನು ವಶಪಡಿಸ್ಕೊಂಡಿದ್ದಾರಂತೆ. ಹಾಗಿದ್ದಲ್ಲಿ ಅದನ್ನು ಈ ತಕ್ಷಣವೇ ಒಂದು ಪ್ರಾಥಮಿಕ ತನಿಖೆ ಭಾಗವಾಗಿ ಆಕೆಯ ನೋಟ್ಸ್ಗಳ ಜೊತೆ, ಆಕೆಯ ಹೋಮ್ವರ್ಕ್ಗಳ ಹ್ಯಾಂಡ್ ರೈಟಿಂಗ್ಗಳ ಜೊತೆ ಅದನ್ನು ಅವರು ಕಂಪೇರ್ ಮಾಡಬೇಕಾಗ್ತದೆ. ಆ ರೀತಿಯೆಲ್ಲ ನೋಡಿ ತನಿಖೆ ಮಾಡಬೇಕು. ಮತ್ತು ಇಲ್ಲಿ ಹಾಸ್ಟೆಲಿನ ಒಳಗಡೆ ಬಂದ ಸಂದರ್ಭದಲ್ಲಿ ಹಾಸ್ಟೆಲಿನ ಒಳಗಡೆ ಸಹಿತ ಸಿ ಸಿ ಟಿ ವಿಗಳನ್ನು ವರಾಂಡದಲ್ಲಿ ಹೆಣ್ಮಕ್ಕಳ ಖಾಸಗಿತನವನ್ನು ರಕ್ಷಣೆ ಮಾಡೋದ್ರ ಜೊತೆಗೆ.